ಅಬ್ಬಬ್ಬಬ್ಬಬ್ಬ, ನಾನೇನ್ ಮಾಡ್ಲಿ ಸ್ವಾಮಿ, ನನ್ನ ಹುಡುಗಿನ ಈ ಪ್ರೇಮಿ. ಡಿಚ್ಚಕ್ ಡಿಚಾಕ ಡಿಚ್ಚಕ್ ಡಿಚಾಕ. ನನ್ನ ಅಭಿಮಾನಿಗಳು ಮೊದಲು ವಿಡಿಯೋಕ್ಕೊಂದ ಲೈಕ್ ಹೊಡಿರಿ, ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡೇ ಬಿಡ್ರಿ. ಡಿಚ್ಚಕ್ ಡಿಚಾಕ ಡಿಚ್ಚಕ್ ಡಿಚಾಕ. ಬರ್ರಿಪ್ಪ, ಪಂಜಾಬ್ದವರು ಈ ನಮ್ಮ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಮಾಡ್ಯಾರ, ಇದ್ರ ಬಗ್ಗೆ ಏನೇನ್ ಮಾತಾಡ್ತಾರ ಅಂತ ಸ್ವಲ್ಪ ಕೇಳ್ಕೊಂಡು ಬರೋಣಂತ. ಸ್ವಲ್ಪ ಹಾರಾಡಿದ್ರು ಹಾರಾಡಬಹುದು ಇವ್ರ, ಹೇಳಲಾಕ ಬರಂಗಿಲ್ಲ, ಯಾಕಂದ್ರ ಅಲ್ಲಿ ಚಹಲ್ ಅದನ್ನ ಚಹಲ. ಹೇ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಓ ಕೊಹ್ಲಿ ಅವರ, ಯಾವಾಗ ಇವ್ರ ನನಗ ಕ್ಯಾಪ್ಟನ್ ಮಾಡಿದ್ರು ನೋಡ, ಅವಾಗ ಪಂಜಾಬ್ ಅರ್ಧ ಕಪ್ ಗೆದ್ದ ಬಿಡ್ತ. ಇನ್ನೇನಿದ್ರು ಅರ್ಧ ಗೆಲ್ಲುದು ಅಷ್ಟ. ಅದು ನಾವು 2025 IPL ನಾಗ ಹೊಡೆದು ಗೆಲ್ತೀವಿ. ಅದು ಬಿಟ್ಟು ಬಿಡ್ರಿ, ನೀವು ಒಟ್ಟು ತಲೆ ಕೆಡಿಸ್ಕೋಬ್ಯಾಡ್ರಿ. ಯಾಕಂದ್ರ ಹಿಂಗ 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 ಟೀಮ್ ಕಟ್ತೀನಿ ಈ ವರ್ಷ. ಅಬ್ಬಬ್ಬಬ್ಬಬ್ಬ, ಒಟ್ಟ ನಾವು ಇಂಥ ಟೀಮ್ ಒಟ್ಟ ನೋಡ್ರಿ ಬ್ಯಾಡ ನೀವು ಜೀವನದಾಗ. ಅಯ್ಯಪ್ಪೋ, ಇದು ಪಂಜಾಬ್ ಟೀಮ್ ಅಂತ ನೀವ ಗಾಬರಿ ಆಗ್ಬೇಕು, ಗಾಬರಿ ಹಂಗ ಮಾಡ್ತೀನಿ. ಓ ಮಹಾಪ್ರಭು, ನೀವೇ ನಿಲ್ಲಿ. ಕೊಹ್ಲಿ, ಏ ಕೊಹ್ಲಿ, ಇವ ಯಾಕೋ ಬಾಳ ಅಂದ್ರ ಬಾಳ ಪುಂಗಿ ಬಿಡಾಕತ್ತಿಲ್ಲ ನಮ್ಮ ಮುಂದ. ಏನ್ ಹೇಳ್ತಾನ, ಏನ್ ಹೇಳ್ತಾನ? ಅಯ್ಯರ್ ಸಾಬ ಅಂದ್ರ ಅಯ್ಯರ್ ಸಾಬ ನಾವು ಒಯ್ದ ನಾವ್ ನಂಬಲಾರದಂತ ಕತಿ ಹೇಳಾಕತ್ತಾನ. ಅರ್ಧ ಕಪ್ ಗೆದ್ದ ಬಿಟ್ಟತ್ತ, ಇನ್ನ ಅರ್ಧ ಗೆಲ್ಲಬೇಕತ್ತ. ಮತ್ತ ನಾವೇನ್ ಇಲ್ಲಿ ಕೈಯಾಗ ಜೆಂಡಾ ಅಳಗಾಡ್ಸಕ್ ಬಂದೆ? ಅವ್ನ್ ಜೆಂಡಾ ಹಿಡ್ದು ಅಳಗಾಡ್ಸಕ? ಹಾ, ನಮ್ಮ ಟೀಮ್ ಸ್ವಲ್ಪ ಸ್ಕ್ವಾಡ್ ನೋಡ್ಯಾನೋ ಇಲ್ಲ ಕೇಳಿವ. ಏನ್ ಮಾತಾಡತ್ತಾನ, ಏನ್ ಸುದ್ದಿ, ತಲಿ ಕೆಟ್ಟವು. ಓ ಸಾವ್ಕಾರ, ಯಾಕ ಉರಿ ಉರಿ ಬಿಡ್ಲಾಕತ್ತೇನು ಮೈಯಾಗ ನಿಮಗ? ನಮ್ಮ ಕ್ಯಾಪ್ಟನ್ ಬರೋಬ್ಬರಿನ ಹೇಳಕತ್ತಾನ. ಮ್ಯಾಕ್ಸಿ ಬೋಲೋ, Maxi, Maxwell is back in Punjab team. ಮುಗಿದ್ ಹೋಯ್ತ. ನಾ ಪಂಜಾಬ್ ಟೀಮ್ ಒಳಗೆ ಎಂಟ್ರಿ ಕೊಟ್ಟಿನ ಅಂದ ಬಳಕ ಫುಲ್ ಖತರ್ನಾಕ್ ಟೀಮ್. ಅದ್ರಾಗ ಚಹಲ್ ಕಾಕ, ಅಯ್ಯರ್, ನಮ್ಮ ಸ್ಟೊಯ್ನಿಸ್, ಅರ್ಷದೀಪ್ ಸಿಂಗ್, ಆ ಪ್ರಭ್‌ಸಿಮ್ರನ್ ಸಿಕ್ಕಾಪಟ್ಟೆ ಫಾರ್ಮ್ನಾಗ ಅದ. ನಮ್ಮ ಹಂಗ ನಮ್ಮ ಶಶಾಂಕ್ ಹಗ್ಗ ನಾವು ಸತ್ರು ಸತ್ರು ನೀವು ಮುಂದಿನವ್ರ. ಹಾ, ಜಾಗೋರೆ ಜಾಗೋ ಜಾಗ, ವೈರಿಗಳ ಮುಂದೆ ಮಿಂಚಾಗಿ ಓಡು ಓಡು ಓಡು. ಕೊಹ್ಲಿ, ರೋಹಿತ್ ಭಯ್ಯ, ಒಟ್ಟ ಟೆನ್ಷನ್ ನಹಿ ಲೇನೆ ಕಾ. ಈ ಸಲ ಕಪ್ಪು ನಮ್ಮದೇ. ಯಾರ್ದು? Punjab Kings. Done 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 done.
Oh no!
ಓಹೋ, ಚೆನ್ನಾಗಿ ಹೇಳಿದ್ರಿ. ಏನು ಈ ಸಲ ಕಪ್ ನಿಮ್ದೇ. ತಗೋರಿಪ್ಪ, ತಗೋರಿ, ಇಟ್ಕೋರಿ ನೀವ, ಪುಣ್ಯ ಹತ್ಲಿ ನಿಮಗ. ನಮ್ಮ ಅಭಿಮಾನಿಗಳೇ, ಇವರಿಗೆ ಸ್ವಲ್ಪ ಆಶೀರ್ವಾದ ಮಾಡ್ರಿಪ್ಪ. ಕಪ್ಪ ಇವ್ರದಾತ್ ನೋಡ್ರಿ ಈ ಸಲ, ಈ ವರ್ಷ. ಹಂಗ ನಮಗೂ ಸ್ವಲ್ಪ ವಿಡಿಯೋಕ್ ಲೈಕ್ ಕೊಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಯಾರು ಮಾಡಿಲ್ಲ ನೋಡ್ರಿಪ್ಪ. ನಮ್ಮ ಇವ್ರದ್ದು ಏನತ್ತಾರ, ವುಮೆನ್ಸ್ IPL ಅವ್ರದ್ದು ಬರಾಕತ್ತದಪ್ಪ, ಬರಾಕತ್ತದ.
有人。